ಮಾತಾಡೋದು ಕೇಳಿಸಲ್ಲ. ಗೆಳೆಯರೇ, ಇವತ್ತೊಂದು ಅದ್ಭುತ ನೋಡ್ಬೋದು. ಏಕೆಂದರೆ ಇದು ಬಂದಾರು ಗ್ರಾಮದಲ್ಲಿ ಇರುವಂತಹ ಒಂದು ನದಿಯಾಗಿದೆ. ಇದು ನೋಡಿ, ನೋಡ್ಬೋದು ಎಷ್ಟು ಕಲ್ಲಿದೆ ಅಂತ. ಇದು ದಕ್ಷಿಣ ಕನ್ನಡದಲ್ಲಿ ಅತಿ ಹೆಚ್ಚು ಕಲ್ಲಿರುವಂತಹ ನದಿಯಾಗಿದೆ. ಇದಕ್ಕೆ ಒಬ್ಬ ಈಜಲಿಕ್ಕೆ ಇಳಿದ ಅಂದರೆ ಮತ್ತೆ ಎದ್ದು ಬರೋಕ್ಕೆ ಚಾನ್ಸ್ ಇಲ್ಲ, ಯಾಕಂದ್ರೆ ಅಷ್ಟು ಕಲ್ಲಿದೆ. ಎಲ್ಲಿ ಈಜುದು ಇಲ್ಲಿ? ಬನ್ನಿ, ನೀವು ಇದರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀವಿ. ಸ್ನೇಹಿತರೆ, ಬನ್ನಿ, ನಾವು ಇಲ್ಲಿ ಒಂದು ದಾರಿ ಇದೆ, ಆ ದಾರಿಯಿಂದ ನಾವು ಅಲ್ಲಿಗೆ ಹೋಗ್ಬೋದು.
Let's go.
ನೀರು ಜಾಸ್ತಿ ಇರುವ ಕಾರಣ ಅಲ್ಲಿಗೆ ಹತ್ತಿರ ಹೋಗ್ಲಿಕ್ಕೆ ಹೆದರಿಕೆ ಆಗ್ತದೆ, ಯಾಕಂದ್ರೆ ನೀರು ಜಾಸ್ತಿ ಇದೆ. ಸ್ನೇಹಿತರೆ, ನೋಡಿ ಎಷ್ಟು ಚಂದವಾಗಿರುವಂತಹ ನದಿಯಾಗಿದೆ. ನೋಡುವಾಗ ಅಷ್ಟು ಕಲ್ಲೇನು ಕಾಣಿಸಲ್ಲ. ನೋಡಿ, ಅಲ್ಲಿ ನೋಡ್ಬೋದು ಎಷ್ಟು ಕಲ್ಲಿದೆ ಅಂತ. ಅಲ್ಲಿ ನೋಡ್ಬೋದು ಏನು ಎಷ್ಟು ಕಲ್ಲಿದೆ ಅಂತ.
ಕ್ಯಾಮ್ರಾಮ್ಯಾನ್ ಸ್ವಲ್ಪ ಮಾಡಿ ಅಲ್ಲಿ ಬರುವಂತಹ ನೀರುಗಳನ್ನು ತೋರಿಸಿ. ಯಾಕಂದರೆ ಆ ನೀರು ನೋಡಿದಾಗ ನಮಗೆ ಜಲಪಾತ ನೋಡಿದಾಗೆ ಆಯಿತು. ಎಂಥ ನೀರು ನೋಡಿ, ಎಂಥ. ಇದರ ಬಗ್ಗೆ ವಿವರಣೆ ಮಾಡಲಿಕ್ಕೆ ಒಬ್ಬರು ಅಪರಿಚಿತರು, ಅವರ ಬಗ್ಗೆ ಅವರ ಹತ್ರ ಮಾತಾಡಿಸುವ.
ನಮಸ್ತೆ ಸ್ನೇಹಿತರೆ, ನಮಗೊಂದು ಅಪರಿಚಿತರು ಸಿಕ್ಕಿದ್ರು. ಈ ನೀರಿನ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರ ಅಂತ ಹೇಳ್ತೇನೆ. ಇದು ನೀರು ಹೀಗೆ ಇರುತ್ತಾ, ಸ್ವಲ್ಪ ಜಾಸ್ತಿ ಜಾಸ್ತಿ ಆಗ್ತದಲ್ಲ? ಇದರಲ್ಲೂ ಜೀವ ಮೀನು ಹೋಗಿದೆ ಇಲ್ಲಿ? ಜೀವ ಏನು ಹೋಗಿಲ್ಲ. ಮೀನು ಹಿಡಿಲಿಕ್ಕೆ ಬರ್ತಾರೆ ಇಲ್ಲಿ?
ಮೀನು ಹಿಡಿಲಿಕ್ಕೆ ಬರ್ತಾರೆ.
ಹಾ.
ಅದೆಲ್ಲ ಹೋಗ್ತದೆ.
ಹಾ.
ಅಲ್ಲೆಲ್ಲ.
ಹಾ ಹಾ. ಇಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ? ಏನು ಪ್ರಾಬ್ಲಮ್ ಏನಿಲ್ಲ.
ಏನಿಲ್ಲ.
ಇದು ನೀರು ಎಷ್ಟು ತನಕ ಬಂದಿದೆ ಇಲ್ಲಿ ತನಕ?
ಒಂದು ವಾರದಲ್ಲಿ ತುಂಬ ಇತ್ತು.
ಹಾ.
ಈಗ ಸ್ವಲ್ಪ ಕಮ್ಮಿ ಆಗಿದೆ.
ಹೌದಾ? ಬೇರೆ ಊರಿನಿಂದ ಇಲ್ಲಿ ದಕ್ಷಿಣ ಕನ್ನಡದ ಇದೊಂದು ಮಾತ್ರ ಇರುದು. ಕಲ್ಲು ಅತಿಯಾಗಿದೆ ಅಲ್ಲ? ಹೌದು. ಇದು ಈಜಲಿಕ್ಕೆಲ್ಲ ಆಗಲ್ಲ, ಕಲ್ಲೇ ಇದೆ. ಇದು ಬಲೆ ಹಾಕ್ಲಿಕ್ಕೆ ಆಗ್ತದ? ಮೀನಿಗೆ ಬಲೆ ಹಾಕ್ತಾರಲ್ಲ, ಮೀನು ಹಾಕ್ತಾರೆ. ಅದು ಹೆಂಗೆ ಬಲೆ ಹಾಕಿದ್ರೆ ಮೀನಿಗೆ ಸಿಗು? ಹಾ, ಇದು ಕಲ್ಲಿಗೆ ಸಿಗ್ತದಲ್ಲ, ಅದು ತೆಗೆಯುವಾಗ ಹರಿತದಲ್ಲ ಬಲೆ. ಹೌದು. ಬಲೆ ಹಾಕ್ಲಿಕ್ಕೆ ಕಷ್ಟ ಆಗ್ತದಲ್ಲ, ನೀರಿದ್ದಾಗ ಹಾಕ್ಬೋದು. ಹೌದು. ನಿಮ್ಮ ಹೆಸರು? ಸೂರಪ್ಪ. Thank you ಸೂರಪ್ಪನವರೇ. ನೀವು ಇದು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಓಕೆ.
ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಎಷ್ಟು ಕಲ್ಲಿದೆ ಅಂತ ನೋಡಿ. ನೀರು ಅಲ್ಲಿ ಹರಿತಾ ಬರ್ತಾ ಉಂಟು. ನಾವೊಂದು ಸೈಡ್ನಿಂದ ಬಂದು ಇಲ್ಲಿ ನಿಂತ್ಕೊಂಡಿದ್ದೀವಿ. ಆಚೆ ಹೋಗ್ಲಿಕ್ಕೆ ಗೊತ್ತಿಲ್ಲ, ಅಷ್ಟು ನೀರಿದೆ. ಅಲ್ಲಿ ಗುಂಡಿ ಏನಿಲ್ಲ, ಆದರೂ ನೀರಿದೆ ಅಲ್ಲ, ನೀರು ಹೋಗುವ ರಭಸಕ್ಕೆ ನಮಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ.
ಹಾಗೂ ಇಲ್ಲಿಗೆ ಟೂರಿಸ್ಟ್ಗಳು ಬರ್ತಾರೆ.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಎಷ್ಟು ಕಲ್ಲಿದೆ ಹಾಗೂ ಎತ್ತರ ಎತ್ತರ ಆಗಿರುವಂತಹ ಕಲ್ಲು ಹಾಗೂ ಪಾಚಿ ಹಿಡಿದಿರುವಂತಹ ಕಲ್ಲು. ಇದರ ಮೇಲೆ ಹತ್ತಿದ್ರೆ ಜಾರಿ ಬೀಳ್ತಾರೆ. ಯಾರು ಇಲ್ಲಿ ಬರಬೇಡಿ ಅಂತ ಹೇಳಲ್ಲ, ಯಾಕಂದ್ರೆ ನೋಡ್ಬೋದು ಅಷ್ಟೇ ನೀರು ಇಲ್ಲ. ಈಚೆನೂ ಅಷ್ಟೇ ನೀರಿಲ್ಲ, ಯಾಕಂದ್ರೆ 2-3 ದಿನ ಆಯಿತು ಮಳೆ ಇಲ್ಲದೆ. ಹಾಗಾಗಿ ನಾವು ಆಚೆ ಸೈಡಿಂದ ಹೋದದ್ದು, ಯಾರು ಎನ್ಸ್ಕೊಳ್ಬೇಡಿ, ಯಾಕಂದ್ರೆ ನಡು ಮಧ್ಯದಿಂದ ಹೋಗ್ಲಿಕ್ಕೆ ಗೊತ್ತಿಲ್ಲ, ಅಷ್ಟು ನೀರಿದೆ ಹಾಗೂ ಕಲ್ಲು ಕೂಡ ಇದೆ. ಎಷ್ಟೋ ಜೀವ ಹೋಗ್ತಿದೆ, ಯಾಕಂದ್ರೆ ಈಗ ಮಳೆ ಬರುವ ಕಾರಣ ಈಗ ಮೀನು ಹಿಡಿಯೋ ಹೋಗುವ ಹುಚ್ಚಾಟ. ಹಾಗೆ ಸ್ನೇಹಿತರೆ ಹೋಗಬೇಡಿ.
ಇದೇ ಥರ ವಿಡಿಯೋಗಳಿಂದ ಸಿಗ್ತಾ ಇರೋಣ. ನಾನು ನಿಮ್ಮ ಅನೀಸ್ ಅಂಚು. ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.